ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಹದಿಮೂರು, ಟಿ ಎಸ್ ಎಲಿಯಟ್ ಮತ್ತು ಪೊಲೀಸ್ ಪೇದೆ. ನನಗೆ ಮೊದಲಿನಿಂದಲೂ ಲೆಕ್ಕ ಎಂದರೆ ಆಗುವುದೇ ಇಲ್ಲ. ಅಂಕಗಣಿತದಲ್ಲಿ ಏನು ಮಾಡಿದರೂ ಪಾಸ್ ಮಾಡಲು ಸಾಧ್ಯವಾಗದೆ ಎಸ್ ಎಸ್ ಎಲ್ ಸಿಯಲ್ಲಿ ಎರಡು ಸಾರಿ ಡುಮ್ಕಿ ಹೊಡೆದೆ. ಅಣ್ಣ ನನ್ನ ಗೋಳು ನೋಡಲಾರದೆ ತಾವೇ ತಮ್ಮ ಕೈಲಾದಷ್ಟು ಆಲ್ಜೀಬ್ರಾ ಮತ್ತು ಮ್ಯಾಥಮೆಟಿಕ್ಸ್ ಹೇಳಿಕೊಟ್ಟರು. ಆದರೂ ಇವುಗಳಲ್ಲಿ ಮೂವತ್ತೈದು ನಂಬರು ತಗೊಂಡು ಎಸ್ ಎಸ್ ಎಲ್ ಸಿ ಕಂಟಕ ದಾಟಬೇಕಾದರೆ ನನಗೆ ಮೂರು ವರ್ಷ ಹಿಡಿಯಿತು. ಆಮೇಲೆ ಎಲ್ಲರೂ ನನಗೆ ಸಿ ಬಿ ಝೆಡ್ ತಗೋ, ಅದರಲ್ಲಿ ಲೆಕ್ಕದ ತೊಂದರೆಯೇ ಇಲ್ಲ ಎಂದು ಹುರಿದುಂಬಿಸಿದರು. ಆದರೆ ನಿಧಾನವಾಗಿ ಕೆಮಿಸ್ಟ್ರಿಯಲ್ಲಿ ಎಂತೆಂಥವೋ ಥಿಯರಂಗಳು, ಲೆಕ್ಕಗಳು ಶುರುವಾದವು. ನನ್ನ ತಲೆ ಕೆಲಸ ಮಾಡುವುದನ್ನು ನಿಲ್ಲಿಸಿತು. ಮತ್ತೆ ಜೂನಿಯರ್ ಇಂಟರಿನಲ್ಲೇ ಡುಮ್ಕಿ. ನನಗೆ ರೇಜಿಗೆ ಹತ್ತಿಹೋಯಿತು. ವಿದ್ಯಾಭ್ಯಾಸದ ಮೇಲೆ ಬೇಸರ ಬಂದು ನಾನು ಡಿಗ್ರಿ ಪಡೆಯಬೇ ಪಡೆಯಬಹುದೆಂಬ ಆತ್ಮವಿಶ್ವಾಸವೇ ಹೋಯಿತು. ನಾನು ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿ ಆರ್ಟ್ಸ್ ತಗೊಂಡು ಓದುತ್ತೇನೆಂದು ಅಣ್ಣನಿಗೆ ಹೇಳಿ ಮೈಸೂರಿಗೆ ವಿದಾಯ ಹೇಳಿದೆ. ಶಿವಮೊಗ್ಗ ಆಗ ಸಾಹಿತ್ಯ ಚಟುವಟಿಕೆಗಳ ಬೀಡಾಗಿತ್ತು. ಅಲ್ಲಿ ಕಡಿದಾಳು ಶಾಮಣ್ಣ, ಕೋಣಂದೂರು ಲಿಂಗಪ್ಪ ಮುಂತಾದ ತತ್ವಜ್ಞಾನಿಗಳ ಮತ್ತು ರಾಜಕೀಯ ನೇತಾರರ ಸಹವಾಸದಲ್ಲಿ ನನ್ನ ಆತ್ಮವಿಶ್ವಾಸ ಮತ್ತೆ ಚೇತರಿಸಿಕೊಂಡಿದ್ದು ಬೇರೆಯದೇ ಕತೆ. ಅವರೆಲ್ಲ ಪರೀಕ್ಷೆಯೊಂದರಲ್ಲೇ ಅಲ್ಲದೆ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಫೇಲಾಗಿ ಸೋತು ಸುಣ್ಣವಾಗಿದ್ದರೂ ತಿಲಮಾತ್ರವೂ ಎದೆಗುಂದದೆ ಅದನ್ನೆಲ್ಲ ಜೀವನದ ಸಹಜ ಸ್ಥಿತಿಯಾಗಿ ಪರಿಗಣಿಸಿದ್ದ ಸ್ಥಿತಪ್ರಜ್ಞರಾಗಿದ್ದುದು ನನಗಿದ್ದ ಕೀಳಿರಿಮೆಯನ್ನು ಶಾಶ್ವತವಾಗಿ ನನ್ನ ವ್ಯಕ್ತಿತ್ವದಿಂದ ತೊಡೆದುಹಾಕಿತು. ಅಣ್ಣನ ನೆನಪಿಗೆ ನೇರವಾಗಿ ಸಂಬಂಧಿಸಿಲ್ಲದ ಕಾರಣ ಅದನ್ನೆಲ್ಲ ಹೇಳಬೇಕೆಂಬ ನನ್ನ ಉತ್ಸಾಹಕ್ಕೆ ನಾನು ಲಗಾಮು ಹಾಕಬೇಕಾಗಿದೆ. ಅಂತೂ ಶಿವಮೊಗ್ಗದಿಂದ ಹಿಂದಿರುಗಿದಾಗ ಸಾಹಿತ್ಯದ ಬಗ್ಗೆ ನನಗಿದ್ದ ಧೋರಣೆಯಲ್ಲಿ ಅಸಾಧಾರಣ ಬದಲಾವಣೆಗಳಾಗಿದ್ದುವು. ಟಿ ಎಸ್ ಎಲಿಯಟ್ರ ಕಾವ್ಯದ ಬಗ್ಗೆ ಅಣ್ಣ ಯಾವತ್ತೂ ಶ್ರೇಷ್ಠ ಎನ್ನುವ ಅಭಿಪ್ರಾಯ ಇಟ್ಟುಕೊಂಡಿರಲಿಲ್ಲ. ಅದನ್ನು ಕಾವ್ಯವೇ ಅಲ್ಲವೆಂದು ತಿರಸ್ಕರಿಸದಿದ್ದರೂ ಅದು ಮಹತ್ವದ ಮಹತ್ತದಾದುದೆಂದಾಗಲಿ, ಅದೊಂದು ಕಾವ್ಯ ಸಂಪ್ರದಾಯವನ್ನೇ ಹುಟ್ಟಿಹಾಕುವಷ್ಟು ಪ್ರಮುಖವಾದುದೆಂದಾಗಲಿ ಅಣ್ಣ ಪರಿಗಣಿಸಿರಲಿಲ್ಲ. ಆದರೆ ಏಲಿಯಟ್ ನಮ್ಮ ಕಾಲದ ಶ್ರೇಷ್ಠ ವಿಮರ್ಶಕನೆಂದು, ಅತಿ ಪ್ರಮುಖ ಚಿಂತಕನೆಂದು ಮುಕ್ತ ಮನಸ್ಸಿನಿಂದ ಹೊಗಳುತ್ತಿದ್ದರು. ಆಗ ನವ್ಯ ಕಾವ್ಯದ ಕಾಲ. ಎಲ್ಲರೂ ಟಿ ಎಸ್ ಎಲಿಯಟ್ಟರ ಕಾವ್ಯವನ್ನು ಮನಸಾರೆ ಹೊಗಳುತ್ತಿದ್ದರು. ನಾನು ಕನ್ನಡ ಆನ್ಸರಿಗೆ ಸೇರಿಕೊಂಡಿದ್ದೆ.
ಅಣ್ಣನ ಈ ಧೋರಣೆ ನನಗೆ ವಿಚಿತ್ರವಾಗಿ ಕಾಣುತ್ತಿತ್ತು. ಆಗ ಇಂಗ್ಲಿಷ್ ರೀಡರ್ ಆಗಿದ್ದ ಶ್ರೀ ಅಣ್ಣೇಗೌಡರು ಅಣ್ಣನಿಗೆ ಎಲಿಯಟ್ಟನ ಸೆಲೆಕ್ಟೆಡ್ ಪ್ರೋಸ್ ಪುಸ್ತಕವೊಂದನ್ನು ಕಳಿಸಿದ್ದರು. ಅಣ್ಣ ಅದನ್ನು ಓದುತ್ತಾ ಅದರ ಮೇಲೆ ವ್ಯಾಪಕವಾಗಿ ಟಿಪ್ಪಣಿ ಮಾಡುತ್ತಾ ಕುಳಿತಿದ್ದರು. ನಾನು ಅಲ್ಲೇ ಕುಳಿತಿದ್ದರಿಂದ ಆಗಾಗ ನನಗೆ ಅವನ ಅಭಿಪ್ರಾಯಗಳನ್ನು ವಿವರಿಸುತ್ತಿದ್ದರು. ಆ ಪುಸ್ತಕ ಮೊನ್ನೆ ನನಗೆ ಸಿಕ್ಕಿತು. ಅಣ್ಣ ಅವತ್ತು ಅದರ ಮೇಲೆ ಕನ್ನಡ ಸಾಹಿತ್ಯದ ಉದಾಹರಣೆಗಳೊಂದಿಗೆ ಮಾಡಿಕೊಂಡಿದ್ದ ಟಿಪ್ಪಣಿಗಳು ಎಷ್ಟು ಅದ್ಭುತವಾದವು ಎಂದು ಓದಿದ ನನಗೆ ಅಚ್ಚರಿಯಾಯಿತು. ಅವತ್ತು ಅಣ್ಣ ನನಗೆ ಎಲಿಯಟ್ಟನ ಆಡಿಟರಿ ಆಡಿಟರಿ ಇಮ್ಯಾಜಿನೇಷನ್ ಎಂದರೇನೆಂದು ವಿವರಿಸಿದರು. ಅಣ್ಣ ನನಗೆ ಸಾಹಿತ್ಯ ಸೃಷ್ಟಿಗೆ ಅತಿ ಮುಖ್ಯವಾದ ವಿಚಾರವನ್ನು ಅವತ್ತು ವಿವರಿಸಿದರೆಂದು ನಾನು ನಂಬಿದ್ದೇನೆ. ಮೊನ್ನೆ ಕನ್ನಡ ಕಾವ್ಯ ಕಮ್ಮಟವೊಂದರ ವರದಿ ನೋಡ ಸಿಕ್ಕಿತು. ವಿಷಾದದ ಅಂಶವೆಂದರೆ ಅಣ್ಣ ಅವತ್ತು ನನಗೆ ವಿವರಿಸಿದ ಆಡಿಟರಿ ಇಮ್ಯಾಜಿನೇಷನ್ ವಿಚಾರ ಯಾರೂ ಪರೋಕ್ಷವಾಗಿ ಸಹ ಆ ಕಮ್ಮಟದಲ್ಲಿ ಪ್ರಸ್ತಾಪಿಸಿರಲಿಲ್ಲ. ಈ ವಿಷಯ ತಿಳಿಯದವರ ಸಾಹಿತ್ಯ ಸೃಷ್ಟಿ ವ್ಯರ್ಥವೆಂದೇ ನನಗನ್ನಿಸುತ್ತದೆ. ಅಣ್ಣನ ಅವತ್ತಿನ ಸಂಭಾಷಣೆಯ ಸಾರಾಂಶವನ್ನಷ್ಟೇ ಇಲ್ಲಿ ನಾನು ಹೇಳಬಯಸುತ್ತೇನೆ. ಆಡಿಟರಿ ಇಮ್ಯಾಜಿನೇಷನ್ ಎಂದರೆ ಶ್ರವಣ ಪ್ರತಿಭೆ ಎಂದು ಕರೆಯಬಹುದು. ಅಣ್ಣನ ಅಭಿಪ್ರಾಯದ ಪ್ರಕಾರ ಪ್ರತಿಯೊಂದು ಭಾಷೆಯೂ ಒಂದು ಆರ್ಕೆಸ್ಟ್ರಾ ಇದ್ದ ಹಾಗೆ. ಅವಕ್ಕೆ ಅದರದೇ ಆದ ಸಂಗೀತ ಇರುತ್ತದೆ. ಸಂಗೀತ ಎಂದ ಕೂಡಲೇ ನಾವು ರಾಗ ತಾಳಗಳ ಸರಿಗಮಪದನಿಸ ಸಂಗೀತವನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುತ್ತೇವೆ. ಅದು ಖಂಡಿತ ಅಲ್ಲ. ಭಾಷೆ ಮೂಲತಃ ಸ್ವರ, ವ್ಯಂಜನ, ಒತ್ತಕ್ಷರ, ದೀರ್ಘಗಳ ವಿಚಿತ್ರ ಉಚ್ಚರಣೆಯ ಶಬ್ದಗಳು. ಒಂದೊಂದು ಭಾಷೆಯಲ್ಲೂ ಇವು ತಮ್ಮದೇ ಆದ ರೀತಿಯಲ್ಲಿ ವಿಶಿಷ್ಟವಾಗಿ ಸಂಯೋಜನೆಗೊಂಡಿರುತ್ತವೆ. ಆ ಭಾಷೆ, ಆ ಭಾಷೆಯನ್ನಾಡುವ ಜನರ ವ್ಯಕ್ತಿತ್ವ, ಅವರ ಮಾತಿನ ಧಾಟಿ, ಇವೆಲ್ಲದರ ಸಮ್ಮಿಳನ ಆ ಭಾಷೆಯ ಸಂಗೀತ ಅಥವಾ ಛಂದಸ್ಸಂಗೀತ. ಭಾಷೆಯಲ್ಲಿ ಮೇಲುನೋಟಕ್ಕೆ ಯಾವನು ಯಾವ ಶಬ್ದವನ್ನು ಹೇಗೆ ಬೇಕಾದರೂ ಉಚ್ಚರಿಸಬಹುದಾದ ಸ್ವಾತಂತ್ರ್ಯವಿರುವಂತೆ ಕಾಣುತ್ತದೆ. ಆದರೆ ಭಾಷೆಯಲ್ಲಿನ ಪ್ರತಿಯೊಂದು ಶಬ್ದವೂ ಒಂದು ಅರ್ಥಪೂರ್ಣ ವಾಕ್ಯದಲ್ಲಿ ತನ್ನ ಅಕ್ಕಪಕ್ಕದ ಶಬ್ದಗಳ ಸರಣಿಯಲ್ಲಿ ಸಂಯೋಜನೆಗೊಂಡ ನಾದ. ವ್ಯಾಕರಣದ ಅರ್ಥದ ತರ್ಕಗಳಿಂದ ನಾವು ವಾಕ್ಯಗಳನ್ನು ಸೃಷ್ಟಿಸುತ್ತೇವಾದರೂ ಇವೆಲ್ಲವನ್ನು ಅಪ್ರಜ್ಞಾಪೂರ್ವಕವಾಗಿ ಒಂದು ಭಾಷೆಯ ಛಂದಸ್ಸಂಗೀತ ನಿರ್ದೇಶಿಸುತ್ತದೆ. ಇದು ಆಯಾ ಭಾಷೆಯ ಕಾವ್ಯಕ್ಕೆ ಮಾತ್ರ ಸೀಮಿತವಾದುದಲ್ಲ.
ಗದ್ಯ ಪದ್ಯಗಳೆರಡರಲ್ಲೂ ಇದು ಬೇರೆ ಬೇರೆ ತೀವ್ರತೆಯೊಂದಿಗೆ ಕಾರ್ಯಪ್ರವೃತ್ತವಾಗಿರುತ್ತದೆ. ಯಾರಿಗೆ ಭಾಷೆಯ ಈ ಆಯಾಮಗಳು ಗೊತ್ತಿರುತ್ತದೆಯೋ, ಯಾರು ಭಾಷೆಯ ಈ ಛಂದಸ್ಸಂಗೀತಕ್ಕೆ ಸ್ಪಂದಿಸಬಲ್ಲರೋ ಅವರು ಮಾತ್ರ ಉತ್ತಮ ಸಾಹಿತ್ಯ ರಚಿಸಬಲ್ಲರು. ಕೆಲವರು ಈ ಬಗ್ಗೆ ಪ್ರಜ್ಞಾಪೂರ್ವಕವಾಗಿರಬಹುದು ಪ್ರಜ್ಞಾಪೂರ್ವಕವಾಗಿರಬಹುದು, ಕೆಲವರು ಅಪ್ರಜ್ಞಾಪೂರ್ವಕವಾಗಿರಬಹುದು. ಆದ್ದರಿಂದಲೇ ಕಾವ್ಯದಲ್ಲಿ ಅಚ್ಚಗನ್ನಡ ಶಬ್ದಗಳನ್ನು ಉಪಯೋಗಿಸಬೇಕು ಎನ್ನುವುದಾಗಲಿ ಅಥವಾ ಒಬ್ಬನ ಕಾವ್ಯ ಸಂಸ್ಕೃತ ಭೂಯಿಷ್ಠವಾಗಿದೆ ಎಂದು ತೆಗಳುವುದಾಗಲಿ ಅರ್ಥವಿಲ್ಲದ್ದು. ಒಂದು ಭಾಷೆಯ ಛಂದಸ್ಸಂಗೀತವನ್ನು ಬಲ್ಲವನು ಯಾವ ಪದವನ್ನು ಹೇಗೆ ಬೇಕಾದರೂ ಬಳಸಿ ಕಾವ್ಯ ಬರೆಯಬಹುದು. ವ್ಯಾಕರಣ ನಿಬಂಧನೆಗಳಿಗೆ ಮಹಾಕವಿ ಪ್ರಯೋಗಗಳು ಒಳಪಡುವುದಿಲ್ಲ ಎಂದು ಕೇಶಿರಾಜ ಹೇಳಿದ್ದು ಈ ಅರ್ಥದಲ್ಲೇ ಇರಬಹುದು. ಸಹೃದಯ ನೋಡಬೇಕಾದುದು ಅದು ರಸಾನುಭವದ ಅತಿ ಕ್ಷಿಪ್ರ ಮಾರ್ಗವೇ ಅಲ್ಲವೇ ಎಂಬುದನ್ನು ಮಾತ್ರ. ಎಲಿಯಟ್ ಕಾವ್ಯ ಅರ್ಥವಾಗುವುದಕ್ಕೆ ಮೊದಲೇ ರಸಾನುಭವ ಗಮ್ಯವಾಗುತ್ತದೆ ಎಂದು ಹೇಳಿರುವುದು ಈ ದೃಷ್ಟಿಯಿಂದ ಸತ್ಯ. ನಾನು ಹಿಂದೊಮ್ಮೆ ಅಣ್ಣನ ಲತಾನಟಿ ಎನ್ನುವ ಪದ್ಯ ತುಂಬ ಸಂಸ್ಕೃತ ಪದಗಳಿಂದ ತುಂಬಿದೆ ಎಂದು ಹೇಳಿದ್ದೆ. ಅದನ್ನು ಜ್ಞಾಪಿಸಿಕೊಂಡು ಈಗ ಲತಾನಟಿ ಪದ್ಯದಲ್ಲಿ ಸಂಸ್ಕೃತ ಪದಗಳು ಹೆಚ್ಚಿವೆ ಎಂದಿದ್ದೆಯಲ್ಲ, ಈ ದೃಷ್ಟಿಯಿಂದ ಅದನ್ನು ಪರಿಶೀಲಿಸಿ ನೋಡು. ಅದೊಂದು ಗಾಳಿಗೆ ಬಳುಕುವ ಬಳ್ಳಿಯನ್ನು, ಅದು ಬಳುಕಿದಂತೆಲ್ಲ ಕವಿಯ ಮನಸ್ಸಿನಲ್ಲಿ ಏಳುವ ಭಾವ ತರಂಗಗಳನ್ನು ಪ್ರತಿಮಿ ಪ್ರತಿಮಿಸುವ ಕವಿತೆ. ಅದನ್ನು ಓದಿದರೆ ಅದು ಸಂಸ್ಕೃತ ಭೂಯಿಷ್ಠವಾದ ಕವಿತೆ ಎಂದು ನಿನಗೆ ಅರಿವಾಗುವುದಕ್ಕೂ ಮೊದಲೇ ನಿನ್ನಲ್ಲಿ ಬಳುಕುವ ಬಳ್ಳಿಯ ಭಾವಸ್ಪಂದನಗಳನ್ನು ಏಳಿಸುತ್ತದೆಯೋ ಇಲ್ಲವೋ ಎಂದು ಹೇಳಿ. ಪುಲ್ಲ ಕುಸುಮ ಫಣಜಟಿ ಪವನ ಲೀಲಾಲೋಲ ಕಟಿ ಕುಣಿಯುತ್ತಿಹಳದೋ ಲತಾನಟಿ ಪ್ರೇಮ ಮದುನ್ಮಾದಿನಿ ತೈತಕ ತೈತೈ ತಕತೈ ವರ್ತಿಸುತ್ತಿರೆ ಹೂವಿನ ಕೈ ನರ್ತಿಸುತ್ತಿದೆ ಹಸುರಿನ ಮೈ ಚಲನ ಕಲೋನ್ಮಾದಿನಿ. ಅವರ ಲತಾನಟಿ ಎನ್ನುವ ಕವನದ ಹಲವು ಸಾಲುಗಳಲ್ಲಿ ನೆನಪಿಗೆ ಬಂದಷ್ಟನ್ನು ಹೇಳಿ ತೋರಿಸಿದರು. ಅಣ್ಣ ನಾನು ತುಂಬ ಚಿಕ್ಕವನಿದ್ದಾಗ ಈ ಲತಾನಟಿ ಪದ್ಯವನ್ನು ಬಾಯಲ್ಲಿ ಗುನುಗುತ್ತಾ ಯೋಚಿಸುತ್ತಾ ಓಡಾಡುತ್ತಿದ್ದುದು ನನಗೆ ಜ್ಞಾಪಕವಿದೆ. ಅಣ್ಣ ಆಡಿಟರಿ ಇಮ್ಯಾಜಿನೇಷನ್ ಬಗ್ಗೆ ಮುಂದುವರಿಸಿದರು. ಈಗ ನಮ್ಮ ಭಾಷೆಗೆ ಇನ್ನೊಂದು ಭಾಷೆಯ ಪದಗಳು ಬಂದಾಗ ಅವುಗಳಲ್ಲಿ ಅನೇಕ ಅವುಗಳಲ್ಲಿ ಅನೇಕವು ಬದಲಾವಣೆಯಾಗುವುದನ್ನು ನೋಡಿದ್ದೀಯಲ್ಲ. ಕೆಲವಂತೂ ಅವು ಯಾವ ಮೂಲದಿಂದ ಬಂದವೆಂಬುದನ್ನು ಗುರುತಿಸಲಸಾಧ್ಯವಾದಷ್ಟು ಬದಲಾವಣೆಗೊಳಗಾಗುತ್ತವೆ. ಯಾಕಿರಬಹುದು ಯೋಚಿಸು. ಇವನ್ನೇ ನಾವು ವ್ಯಾಕರಣದ ಭಾಷೆಯಲ್ಲಿ ತತ್ಸಮ ಮತ್ತು ತದ್ಭವ ಎಂದು ಕರೆಯುತ್ತೇವೆ. ವ್ಯಾಕರಣ ಯಾವ ಪದದ ಮುಂದೆ ಯಾವ ಪದ ಬಂದರೆ ಯಾವ ರೀತಿ ಸಮಾಸವಾಗುತ್ತದೆ ಎಂದು ಹೇಳುತ್ತದೆ. ಆದರೆ ವ್ಯಾಕರಣದ ನಿಯಮಗಳು ಏಕೆ ಈ ಪರಿವರ್ತನೆಗಳು ಆಗುತ್ತವೆ ಎಂದು ತಿಳಿಸಲಾರವು. ಏಕೆಂದರೆ ಇದರ ಮೂಲ ತತ್ವಗಳು ವ್ಯಾಕರಣದ ವ್ಯಾಪ್ತಿಯನ್ನು ಮೀರಿದ ಒಂದು ಭಾಷೆಯ ಛಂದಸ್ಸಂಗೀತದೊಳಗೆ ಹುದುಗಿವೆ. ಆಯಾ ಭಾಷೆಯ ಈ ಛಂದಸ್ಸಂಗೀತವೇ ಸಂಸ್ಕೃತದ ಅಕ್ಷರವನ್ನು ಕನ್ನಡದ ಅಕ್ಕರವನ್ನಾಗಿ ರೂಪಾಂತರಿಸುತ್ತದೆ. ಇಂಗ್ಲಿಶಿನ ಮಾಸ್ಟರನ್ನು ಕನ್ನಡದಲ್ಲಿ ಮೇಷ್ಟರು ಮಾಡುತ್ತದೆ. ಅಷ್ಟೇ ಅಲ್ಲ, ನಮ್ಮ ಭಾಷೆಯ ಪದಗಳೇ ನಿಧಾನವಾಗಿ ಬದಲಾವಣೆಗೊಳಗಾಗುತ್ತಾ ಹೋಗುವುದನ್ನು ನೋಡಬಹುದು. ಹಳಗನ್ನಡ ನಡುಗನ್ನಡದ ನಡುವಿನ ಪರ್ವಕಾಲದಲ್ಲಿ ಕನ್ನಡದ ಪಕಾರಗಳೆಲ್ಲ ಹಕಾರಗಳಾಗಿ ಪರಿವರ್ತನೆಗೊಂಡಿದ್ದನ್ನು ನೋಡಬಹುದು. ಭಾಷಾಶಾಸ್ತ್ರ ದೃಷ್ಟಿಯಿಂದ ನೋಡಿದಾಗ ಕೇವಲ ಅಕ್ಷರ ಬದಲಾವಣೆಯಂತೆ ಕಾಣುವ ಇದು ನಮ್ಮ ಸಂಸ್ಕೃತಿಯ ಮಹಾ ಸ್ಥಿತ್ಯಂತರಗಳನ್ನು ಪ್ರತಿನಿಧಿಸುವ ಸಾಧ್ಯತೆಯೂ ಇದೆ. ಹೊಸ ಪದಗಳನ್ನು ಜನಸಾಮಾನ್ಯರು ತಪ್ಪಾಗಿ ಉಚ್ಚರಿಸಿದಾಗೆಲ್ಲ ನಾವು ಅವರ ಅಜ್ಞಾನವನ್ನು ಕುರಿತು ಮರುಕಪಡುತ್ತೇವೆ. ಈ ಉಚ್ಚಾರಣ ದೋಷಗಳು ಅಜ್ಞಾನದಿಂದ ಆಗುತ್ತವೆನ್ನುವುದು ನಿಜ. ಆದರೆ ಅವರ ಅಜ್ಞಾನವನ್ನು ಆಯಾ ಭಾಷೆಯ ಲಯ ಮತ್ತು ಛಂದಸ್ಸಂಗೀತಗಳು ನಿರ್ದಿಷ್ಟ ದಿಕ್ಕಿನಲ್ಲಿ ನಿರ್ದೇಶಿಸುತ್ತವೆ ಎನ್ನುವುದನ್ನು ಸಾಹಿತಿಯಾದವನು ಮರೆಯಕೂಡದು. ಅಣ್ಣ ಹೇಳಿದ್ದನ್ನು ಇಲ್ಲಿ ನಾನು ಬಹಳ ಸ್ಥೂಲವಾಗಿ ಮತ್ತು ನಾನು ಅರ್ಥ ಮಾಡಿಕೊಂಡಂತೆ ತಿಳಿಸಿದ್ದೇನೆ. ಅಣ್ಣ ಇನ್ನೂ ಅನೇಕ ವಿಷಯಗಳನ್ನು ಮಾತಾಡುತ್ತಿದ್ದರು. ಅವುಗಳಲ್ಲಿ ನವೋದಯ ಕಾಲದ ಬರಹಗಾರರ ಬರಹಗಾರರು ಕಾವ್ಯ ನಾಟಕಗಳಲ್ಲಿ ಹಳಗನ್ನಡ ಶಬ್ದಗಳನ್ನು ಬಳಸಿದ ಕಾರಣಗಳು ಇತ್ಯಾದಿಗಳೆಲ್ಲ ಇದ್ದುವು. ಆದರೆ ನಮ್ಮ ಸಾಹಿತ್ಯ ಸಮಾಲೋಚನೆಗೆ ಕಂಟಕಪ್ರಾಯನಾಗಿ ಒಬ್ಬ ಪೇಲಿಸ್ ಪೊಲೀಸ್ ಪೇದೆ ಅವತರಿಸಿದ. ಗೇಟು ಬಾಗಿಲು ಸದ್ದಾಗಿದ್ದರಿಂದ ನಾನು ಅತ್ತ ತಿರುಗಿ ನೋಡಿದೆ. ಪೊಲೀಸ್ ಪೇದೆ ಕೈಯಲ್ಲೊಂದು ಉದ್ದ ಕಾಗದ ಹಿಡಿದುಕೊಂಡು ನಿಧಾನವಾಗಿ ಮೆಟ್ಟಿಲು ಹತ್ತಿ ಬಂದವನೇ ಅಣ್ಣನ ಕಡೆಗೆ ತಿರುಗಿ ನಮಸ್ಕಾರ ಮಾಡಿದ. ಅಣ್ಣ ಅಚ್ಚರಿಯಿಂದ ಏನಪ್ಪ ಎಂದು ಕೇಳಿದರು. ತಮಗೊಂದು ಪೊಲೀಸ್ ವಾರೆಂಟು ತಮಗೊಂದು ಪೊಲೀಸ್ ವಾರೆಂಟು ಇತ್ತು ಸಾರ್ ಎಂದು ವಿನಯದಿಂದಲೇ ಪೊಲೀಸ್ ಪೇದೆ ಹೇಳಿದ. ಸಾಹಿತ್ಯ ಲೋಕದಿಂದ ವಾಸ್ತವ ಪ್ರಪಂಚಕ್ಕೆ ದಿಢೀರನೆ ಬಿದ್ದ ನಾನು ಕಂಗಾಲಾಗಿ ಪೊಲೀಸನತ್ತ ನೋಡಿದೆ. ಏಕೆಂದರೆ ಅಣ್ಣನ ಮೇಲೆ ಪೊಲೀಸ್ ವಾರೆಂಟು ಇರಲು ಸಾಧ್ಯವೇ ಇರಲಿಲ್ಲ. ಹೊರಗಡೆಯೆಲ್ಲ ತಿರುಗಾಡುವವನೆಂದರೆ ನಾನೇ ತಾನೇ. ಪೊಲೀಸ್ ವಾರೆಂಟು ಬರುವಂಥದ್ದು ನಾನು ಏನೇನೂ ಮಾಡಿರಲಿಲ್ಲ. ಆದರೆ ಯಾರಿಗೆ ಗೊತ್ತು ಎಷ್ಟೊಂದು ಕಾನೂನುಗಳಿವೆ, ಎಷ್ಟೊಂದು ಆಫ್ ಬೋರ್ಡುಗಳೋ ಒನ್ವೇಗಳು, ಸೈಕಲ್ ನಿಲ್ಲಿಸಬಾರದೆಂಬ ಬೋರ್ಡುಗಳೂ ಇವೆ. ಸತ್ತ ಹೆಣದ ಮೇಲೆ ಸಹ ಮೊಕದ್ದಮೆ ಹೂಡಬಹುದಾದಷ್ಟು ಕಾನೂನು ಪಾಲಕರಿಗೆ ಅವಕಾಶಗಳಿವೆ. ಆವರೆಗೂ ಬಹಳ ಸಂಭಾವಿತನಂತೆ ಕುಳಿತುಕೊಂಡು ಅಣ್ಣನ ಹತ್ತಿರ ಸಾಹಿತ್ಯ ಸಮಾಲೋಚನೆ ಮಾಡುತ್ತಿದ್ದ ನಾನು ಇದ್ದಕ್ಕಿದ್ದಂತೆ ಬೋನಿನೊಳಗೆ ಸಿಕ್ಕಿಬಿದ್ದ ಪ್ರಾಣಿಯಂತಾಗಿ ಅಣ್ಣ ಪೊಲೀಸಿನವನು ಕೊಟ್ಟ ಕಾಗದ ಓದಿ ಮುಗಿಸುವುದನ್ನೇ ಕಾಯುತ್ತಾ ಕುಳಿತೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.